Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಏನ್ ಹೇಳ್ತೀರಾ ಸರ್ಕಾರಕ್ಕೆ?
ಯಾಕ ಹಾಕಿಲ್ಲ ಅಂತ ಕೇಳ್ಬೇಕು.
ಆಂಟಿ, ನಿಮ್ಗೆ ಬಂದಿದ್ಯಾ?
ಇಲ್ಲ, ಎಲ್ಗೂ ಒಂದೇ ಸತಿ ಬರೋದು.
ಎಷ್ಟು ದಿವಸದಿಂದ ಬಂದಿಲ್ಲ?
ನಿಮ್ದು 3 ತಿಂಗ 2 ತಿಂಗ ಆಗಿರ್ಬೋದು.
ಯಾಕಂತೆ?
ಗೊತ್ತಿಲ್ಲ ಕವ್ವ. ಒಟ್ಲಿ ಅವ್ರು ಹಾಕ್ದಾಗ ನಮ್ ಎತ್ಕತ್ತೀವಿ, ಒಟ್ಲಿ ಬರ್ದೇ ಇಲ್ಲ.
ಏನ್ ಮಾಡ್ತಿದ್ರಿ ದುಡ್ಡನ್ನ?
ದುಡ್ಡು ಏನ್ ಮಾಡ್ತೀನಿ, ಯಾಸಕ್ ಹಾಕತ್ತೀನಿ.
ನಮ್ಗೆ ಅದೇ ಎಲ್ಲರಿಗೂ ಒಂದೇ ಸತಿ ಓಸಿ ದಿನ ಬತ್ತ ಓಸಿನ ಬರ್ಲಿಲ್ಲ ಅಷ್ಟೇ.
ಎಷ್ಟೆಷ್ಟು ಬರ್ತಿತ್ತು?
2-2 ಸಾವಿರ ಬರ್ತಿತ್ತು.
ಎಲ್ಲಿಂದ ಬಂದಿದ್ದೀರಾ?
ನಾವು ಕೊಳ್ಳೇಗಾಲದಿಂದ ಬಂದಿದ್ದೀವಿ.
ಕೇಳಿಲ್ವಾ ಅಲ್ಲಿ ಯಾರನ್ನು, ನೀವ್ ಯಾಕೆ ದುಡ್ಡು ಬರ್ತಾ ಇಲ್ಲ ಅಂತ?
ಯಾರನ್ನು ಕೇಳಲಿಲ್ಲ ನೀ. ನಮ್ಗ ಸಂಘ ಕಟ್ಕತಿದ್ವು, ನಮ್ಮ ಮನೆಗ್ ಬಳಸ್ಕತಿದ್ವು, ಐಕ ಮಕ್ಳಿಗೆ ಒಂದ್ ಬಟ್ಟೆ ತಕೊಡ್ತಿದ್ವು. ಇನ್ನೇನ್ ಮಾಡ್ದರಿ? ಹಂಗ್ ಮಾಡ್ತಿದ್ವು.
ಆಂಟಿ, ನಿಮ್ಗೂ ಬಂದಿಲ್ವಾ?
ಹೌದು, ಬಂದಿದೆ ಮೇಡಮ್.
ಬಂದಿದೆ ದುಡ್ಡು?
ಬಂದಿದೆ ಮೇಡಮ್.
ಎಷ್ಟು ತಿಂಗಳಿಗೆ ಬಂದಿದೆ?
ನಮ್ಗೆ ಇನ್ನೇನೋ ಒಂದ್ 2.5 ವರ್ಷ ಆಯ್ತು, ಅಲ್ಲೇ ಆಗ್ಲಿಂದ ಬಂದಿದೆ ಮೇಡಮ್.
ಈಗ ಕಂಟಿನ್ಯೂ ಆಗಿ ಬರ್ತಿದ್ಯಾ?
ಇಲ್ಲ, ಈ ತಿಂಗಳು ಬಂದಿಲ್ಲ, ಇನ್ನ ಹೋದ್ ತಿಂಗಳು ಬಂದಿತ್ತು.
ಎಷ್ಟು ಬಂದಿತ್ತು?
2-2 ಸಾವಿರ ಮೇಡಮ್.
ಎಲ್ಲಿ ಇರೋದು ನೀವು?
ನಾವು ಕೊಳ್ಳೇಗಾಲ, ನಮ್ಮ ಗ್ರಾಮ ಗುಂಡ.
ಸರ್ಕಾರಕ್ಕೆ ಏನ್ ಹೇಳ್ತೀರಾ? ಒಮ್ಮೆ ಹಾಕ್ತಾರೆ, ಹಾಕದೇ ಇರ್ತಾರೆ, ಏನ್ ಹೇಳ್ತೀರಾ?
ಅವ್ರ ಇಷ್ಟ ಮೇಡಮ್, ನಾವೇನ್ ಕೊಟ್ ಮಡ್ಗಿದ್ವಾ ಬಿಡಿ. ಈ ಸದ್ಯಕ್ಕ ನಮ್ಗ ಈ ದುಡ್ಡು ಕೊಟ್ಟವ್ಕ ಹೆಲ್ಪ್ ಆಯ್ತು. ಬಸ್ ಬಿಟ್ಟಿರೋದು ವೇಸ್ಟ್ ಆಯ್ತು. ಬಸ್ನಿಂದ ಅವ್ರಿಗೆ ಲಾಭ ಬರ್ತಿತ್ತು ಅಲ್ವಾ ಮೇಡಮ್? ಬಸ್ನಿಂದ ಅವ್ರಿಗೆ ತೊಂದ್ರೆ ಆಯ್ತು, ನಮಗ್ ದುಡ್ಡು ಕೊಟ್ಟೋದು ವೇಸ್ಟ್ ಆಗಿಲ್ಲ. ನಾವೆಲ್ಲ ಸಂಘ ಸಂಸ್ಥೆಗಳಿಗೆ ಸೇರ್ಕೊಂಡಿದೀವಿ, ಎಲ್ಲ ಕಟ್ಟಿದೀವಿ, ತೀರ್ಸಿದೀವಿ.
ಸರ್ಕಾರ ನಿಮ್ಗೆ ಒಳ್ಳೇದೇ ಮಾಡಿ ಆಂಟಿ, ನೀವೇನ್ ಹೇಳ್ತೀರಾ?
ಒಳ್ಳೇದೇ ಮಾಡಿದೆ ಮೇಡಮ್.
ಅವ್ರು ಹೇಳ್ದ ಅಷ್ಟೇ ಮೇಡಮ್, ನಮ್ದು ನಾವೆಲ್ಲ ಒಂದೇ ಗುಂಪಿನವರು ಆಯ್ತಾ ಮೇಡಮ್. ಸಿದ್ದರಾಮಯ್ಯ 2000 ಹಾಕಿದ್ರು, ನಮ್ಗ ಲೇಡೀಸ್ಗಳಿಗೇನೋ ಒಳ್ಳೇದಾಯ್ತು, ಗಂಡಸ್ರುಗಳಿಗೆ ಪಾಪ ತೊಂದ್ರೆ ಆಯ್ತು. ನಮ್ ದುಡ್ಡು ಅವ್ರಿಗೆ ಹೋಗುತ್ತೆ. ಹೋದ್ರು ಸಿದ್ದರಾಮಯ್ಯ 2000 ಇಲ್ಲ 5000 ಕೊಟ್ರು ಅವ್ರು ಬಯಸ್ಕೊಳ ಕಮ್ಮಿ ಅಂತೂ ಬರೋದಿಲ್ಲ. ಯಾಕ ಗೌರ್ಮೆಂಟ್ ಬಸ್ ಬಿಟ್ಟದ್ರೆ ನಾವು ಓಡ್ ಬರ್ತೀವಿ, ಅವ್ರಿಗೆ ಹಿಟ್ಟು ಮಾಡಲ್ಲ, ಸೊಪ್ಪು ಮಾಡಲ್ಲ, ಅವ್ರಿಗೆ ಟೈಮ್ ಸರಿಯಾಗಿ ಊಟ ಕೊಡಲ್ಲ. ಇದರಿಂದ ಪಾಪ ಅವ್ರಿಗೆ ಹಾಕಿದ್ರು ತೊಂದ್ರೆನೇ ಆಯ್ತಾ. ಇಷ್ಟಿಲ್ಲಿ ನಮ್ದು ಅದ ನೋಡಿ ಇಷ್ಟೇ.
ಗೃಹಲಕ್ಷ್ಮಿ ಹಣ ಕ್ರೆಡಿಟ್ ಆಗಿದೆಯಾ ನಿಮ್ಗೆ? ಅಂದ್ರೆ ಬಹುತೇಕ ಕಡೆಗಳಲ್ಲಿ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಪ್ರತಿ ತಿಂಗಳು ಆಗ್ತಿದ್ಯಾ? ಆ ಮೆಸೇಜ್ ಏನಾದ್ರು ಇದೆಯಾ?
ನಮ್ಗೆ ಅಲ್ಲಿ ನಮ್ಮ ಮಗಳ ಹತ್ರ ಇದೆ ಮೇಡಮ್, ನಮ್ಮ ಹತ್ರ ಇಲ್ಲ.
ತಿಂಗಳು ತಿಂಗಳು ಎಷ್ಟು ಬರ್ತಾ ಇತ್ತು?
2000 ಬರ್ತಿದೆ ಮೇಡಮ್.
2000. ಏನ್ ಮಾಡ್ತಿದ್ರಿ ದುಡ್ಡು?
ನಾವು ಕೂಲಿ ಕೆಲಸ ಮಾಡೋರು, ಮನೆಗೆ ಸಂಘ ಪಂಗ ಹಾಕತೀವಿ ಮೇಡಮ್, ಅದು ಉಳಿತಾಯ ಮಾಡಕ್ ಆಗಲ್ಲ.
ಏನ್ ಕೆಲ್ಸ ಮಾಡ್ತೀರಾ?
ಕೂಲಿ ಕೆಲಸ ಮೇಡಮ್, ಕೂಲಿ ಕೆಲ್ಸಕ್ಕೆ ಹೋಯ್ತೀವಿ ಮೇಡಮ್.
ಈಗ ಅಂದ್ರೆ ಆ ದುಡ್ಡು ಕೆಲವೊಂದು ಕಡೆ ಬಂದಿಲ್ಲ, ಈಗ ನಿಮ್ಗೂ ಈ ತಿಂಗಳು ಬಂದಿಲ್ಲ.
ಇಲ್ಲ, ಬಂದಿಲ್ಲ.
ಬರದೇ ಇದ್ರೆ ಎಷ್ಟು ಸಮಸ್ಯೆ ಆಗ್ಬೋದು?
ಅಲ್ಲ ಮೇಡಮ್, ಸಮಸ್ಯೆ ಆಯ್ತದ, ನಾವು ಅವ್ನ ಕೇಳಿಕ್ ಆಗತ್ತ ಹೇಳಿ ಮತ್ತೆ? ಅವ್ರನ್ನ ಕೇಳಿಕ್ ಆಗಲ್ಲ ನಾವು. ಅವ್ರು ಕೊಟ್ರೆ ನಾವು ಇಸ್ಕೋಬಹುದು.